Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಯೋಜನೆ ಅಂತ ಒಂದು ಅದ್ಭುತವಾದ ಯೋಜನೆ ಇದೆ. ಅದನ್ನು ನಾವು ನರೇಗಾ ಅಥವಾ ಮನ್ರೇಗಾ ಅಂತಾನೂ ಕರೀತಿದ್ದೇವೆ. ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದಾಗ UPA ಸರ್ಕಾರದ ಅವಧಿಯಲ್ಲಿ ಜಾರಿಯಾಗಿದ್ದ ಯೋಜನೆ ಅದು. ಆ ಯೋಜನೆಯ ಹೆಸರನ್ನ ಬದಲಾವಣೆ ಮಾಡೋಕೆ ಮೋದಿ ಸರ್ಕಾರ ಈಗ ಮುಂದಾಗಿದೆ. ಅವರಿಗೆ ಹೆಸರು ಬದಲಾವಣೆ ಮಾಡೋದು ಬಿಟ್ಟು ಮತ್ತೇನು ಗೊತ್ತಿದೆ ಹೇಳಿ? ಕಳೆದ 11 ವರ್ಷಗಳಲ್ಲಿ ಹತ್ತಾರು ಯೋಜನೆಗಳ ಹೆಸರನ್ನ ಅವರು ಬದಲಾವಣೆ ಮಾಡಿ ಆಗಿದೆ. ಅದಕ್ಕೆ Make in India, Skill India, Digital India ಅಂತೆಲ್ಲ ಕಲರ್ ಕಲರ್ ಹೆಸರುಗಳನ್ನ ಕೊಟ್ಟಾಗಿದೆ. ಈಗ ಮನ್ರೇಗಾದ ಹೆಸರನ್ನ ಬಾಪು ಅಂತ ಮಾಡೋಕೆ ಹೊರಟಿದ್ದಾರೆ. ನಾವು ನರೇಗಾ ಅಂತ ಏನ್ ಹೇಳ್ತಾ ಇದ್ದೇವೋ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಯೋಜನೆ, ಅದನ್ನ ಪೂಜ್ಯ ಬಾಪು ಗ್ರಾಮೀಣ ರೋಜ್ಗಾರ್ ಯೋಜನೆ ಅಂತ ಮರುನಾಮಕರಣ ಮಾಡಲು ಮೋದಿ ಸರ್ಕಾರ ಮುಂದಾಗಿದೆ. ಅಂದ ಹಾಗೆ ನಮ್ಗೆ ಗೊತ್ತಾಗ್ಬೇಕಾಗಿರೋದು ಏನಂದ್ರೆ, ಈ ಮೋದಿ ಮತ್ತು BJP ಪೂಜಿಸುವ ಬಾಪು ಯಾರು? ಸಂಘ ಪರಿವಾರ ಮತ್ತು BJP ಮಹಾತ್ಮ ಗಾಂಧಿ ಪೂಜ್ಯನೀಯರಲ್ಲ. ಅವರು ಗಾಂಧೀಜಿಯನ್ನ ತೆಗಳುವವರೇ ಹೊರತು ಪೂಜಿಸುವವರಲ್ಲ. ಪೂಜಿಸೋದು ಬಿಡಿ, ಗೌರವಿಸುವುದು ಕೂಡ ಇಲ್ಲ. ಅವರೇನಿದ್ರು ಗೋಡ್ಸೆಯ ಆರಾಧಕರು. ಹಾಗಾಗಿ BJP ಯವರ ಈ ಪೂಜ್ಯ ಬಾಪು ಯಾರು ಅನ್ನೋದು ನಮ್ಮ ಪ್ರಶ್ನೆ. ನಮ್ಗೆ ಗೊತ್ತಿರುವಂತೆ ಈ BJP ಮತ್ತು ಸಂಘ ಪರಿವಾರಕ್ಕೆ ಹತ್ತಿರದಲ್ಲಿದ್ದ ಒಬ್ಬ ಬಾಪು ಇದ್ರು. ಅವರ ಹೆಸರು ಅಸಾರಾಮ್ ಅಂತ. ಆತ ಒಬ್ಬ ರೇಪಿಸ್ಟ್. ಜೀವಾವಧಿ ಶಿಕ್ಷೆಗೆ ಒಳಗಾಗಿ ಆತ ಜೈಲಿನಲ್ಲಿದ್ದಾನೆ. ಆತನನ್ನ ಕೇಸರಿ ಕೂಟದವರು ಬಾಪು ಅಂತ ಕರೀತಾ ಇದ್ರು. ಸನ್ಮಾನ್ಯ ಮೋದಿಯವರಿಗೂ ಅಸಾರಾಮ್ ಬಾಪು ಆಗಿದ್ರು. ಹಿಂದೊಮ್ಮೆ ಮೋದಿಯವರು ಗುಜರಾತ್ CM ಆಗಿದ್ದಾಗ ರಾಜಸ್ಥಾನದಲ್ಲಿದ್ದ ಅಸಾರಾಮ್ ಬಳಿಗೆ ಹೋಗಿದ್ರು. ಅವರ ಜೊತೆ ಹಾಡಿದ್ರು, ಅವರನ್ನ ಹಾಡಿ ಹೊಗಳಿದ್ರು. ಅಸಾರಾಮ್ ನಮಗೆ ಸ್ಫೂರ್ತಿ, ಪ್ರೇರಣೆ ಅಂತ ಹೇಳಿದ್ರು. ಅದರ ವಿಡಿಯೋ ಈಗಲೂ ಲಭ್ಯ ಇದೆ. ಹಾಗಾಗಿ ನಮ್ಗೆ ಡೌಟ್ ಬರ್ತಿರೋದು ಏನಂದ್ರೆ, ಈ ಪೂಜ್ಯ ಬಾಪು ಅಂತ ಅಸಾರಾಮ್ ಅವರನ್ನ ಗೌರವಿಸಿ ಮರುನಾಮಕರಣ ಮಾಡಿರ್ಬಹುದಾ ಅಂತ. ಇದು ನಿಜಕ್ಕೂ ನರೇಗಾ ಯೋಜನೆಯಲ್ಲಿರುವ ಮಹಾತ್ಮ ಗಾಂಧಿಯವರ ಹೆಸರನ್ನ ಅಳಿಸಿ ಹಾಕುವ ಷಡ್ಯಂತ್ರದಂತೆ ಕಾಣ್ತಾ ಇದೆ. ನರೇಗಾ ಯೋಜನೆ ವಿಶ್ವದ ಅತಿ ದೊಡ್ಡ ಯೋಜನೆ ಎಂಬ ಖ್ಯಾತಿ ಪಡೆದಿರುವ ಯೋಜನೆ. ಅದನ್ನ ಈ ಹಿಂದೆ ಮುಗಿಸಿ ಹಾಕಲು ಮೋದಿ ಸರ್ಕಾರ ಮುಂದಾದಂತೆ ಕಂಡು ಬಂದಿತ್ತು. ಆದ್ರೆ ಆ ಯೋಜನೆಗಿರುವ ಸಾಮರ್ಥ್ಯ, ಅದರ ವ್ಯಾಪ್ತಿ, ಅದರ ಆಳ ಅಗಲದಿಂದಾಗಿ ಅದು ರಾಜಕೀಯವಾಗಿ ಹೊಡೆತ ಕೊಡುತ್ತೆ ಎಂಬ ಭಯದಲ್ಲಿ ಮೋದಿ ಸರ್ಕಾರದನ್ನ ರದ್ದು ಮಾಡೋಕೆ ಮನಸ್ಸು ಮಾಡಲಿಲ್ಲ. ಆದ್ರೆ ಅದರ ಕೈಕಾಲು ಕತ್ತರಿಸಿ ಹಾಕುವಲ್ಲಿ ಮೋದಿ ಸರ್ಕಾರ ಯಶಸ್ವಿಯಾಗಿತ್ತು. ಆ ಯೋಜನೆಗೆ ಅನುದಾನ ಒದಗಿಸದೆ ಅದನ್ನ ದುರ್ಬಲಗೊಳಿಸುವ ಪ್ರಯತ್ನ ಮಾಡಿತ್ತು. ಆದರೂ ಆ ಯೋಜನೆ ತನ್ನ ಸಾಮರ್ಥ್ಯದಿಂದಾಗಿ ಈಗ ಬಹುಮುಖ್ಯ ಯೋಜನೆಯಾಗಿಯೇ ನೆಲೆ ನಿಂತಿದೆ. ಅದು ಜಗತ್ತಿನ ಅತಿ ದೊಡ್ಡ ಯೋಜನೆ ಎಂಬ ಖ್ಯಾತಿ ಪಡೆದಿದೆ. ಅದನ್ನ ಜಾರಿಗೊಳಿಸಿದ್ದು UPA ಸರ್ಕಾರ. ಅದು Sonia Gandhi ಕನಸಿನ ಕೂಸಿನ ಯೋಜನೆ ಮತ್ತು ಮನಮೋಹನ್ ಸಿಂಗ್ ಜಾರಿಗೆ ತಂದಿರುವ ಯೋಜನೆ ಎಂಬ ಇತಿಹಾಸವನ್ನ ಹೊಂದಿದೆ. ಇದೇ ಮೋದಿ ಸರ್ಕಾರಕ್ಕೆ ತಲೆನೋವಾಗಿ ಕಾಡ್ತಿದೆ ಅಂತ ಅನಿಸ್ತಾ ಇದೆ. ಅದಕ್ಕಾಗಿ ಯೋಜನೆಯಲ್ಲಿ ಪರಿಷ್ಕರಣೆ ಮಾಡುವ ರೂಪದಲ್ಲಿ ಅದರ ಹೆಸರು ಬದಲಾವಣೆ ಮಾಡಿ ಅದು ಹೊಸದಾಗಿ ಜಾರಿಯಾದ ಯೋಜನೆ ಎಂಬಂತೆ ಬಿಂಬಿಸೋಕೆ ಈ ಸರ್ಕಾರ ಮುಂದಾದಂತಿದೆ. ಈ ಮರುನಾಮಕರಣದ ಹಿಂದೆ ಎರಡು ದುರುದ್ದೇಶ ಇದ್ದಂತಿದೆ. ಒಂದು, ಯೋಜನೆಯಲ್ಲಿರುವ ಮಹಾತ್ಮ ಗಾಂಧಿ ಎಂಬ ಹೆಸರನ್ನ ಅಳಿಸಿ ಹಾಕೋದು. ಎರಡನೆಯದು, ಹೊಸದಾಗಿ ಜಾರಿಗೆ ಬಂದಿರುವ ಯೋಜನೆ ಎಂಬಂತೆ ಅದನ್ನ ಬಿಂಬಿಸೋದು. ಅದೇ ದುರುದ್ದೇಶದಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಯೋಜನೆಗೆ ಪೂಜ್ಯ ಬಾಪು ಗ್ರಾಮೀಣ ರೋಜ್ಗಾರ್ ಯೋಜನೆ ಅಂತ ಮರುನಾಮಕರಣ ಮಾಡಿ ಅದನ್ನ ಪರಿಷ್ಕರಣೆ ಮಾಡೋಕೆ ಹೊರಟಂತೆ ಕಾಣ್ತಾ ಇದೆ. ಮಹಾತ್ಮ ಗಾಂಧಿ ಹೆಸರನ್ನ ಸಂಪೂರ್ಣವಾಗಿ ಕಿತ್ತು ಹಾಕಿದ್ರೆ ಅದಕ್ಕೆ ವಿರೋಧ ಬರುತ್ತಲ್ಲ, ಅದಕ್ಕಾಗಿ ಪೂಜ್ಯ ಬಾಪು ಅಂತ ಹೆಸರನ್ನ ಚುಟುಕುಗೊಳಿಸಲು ಮುಂದಾಗಿದ್ದಾರೆ. ಮಹಾತ್ಮ ಗಾಂಧಿ ಅವರನ್ನ ಬಾಪು ಅಂತಾನೂ ಕರೀತಿದ್ರಲ್ಲ, ಅದನ್ನೇ ಹಿಡ್ಕೊಂಡು ಗಾಂಧಿ ಹೆಸರನ್ನ ಬಾಪು ಅಂತ ಮಾಡೋಕೆ ಹೊರಟಿದ್ದಾರೆ. ಮೋಹನ್ ದಾಸ ಕರಮಚಂದ್ರ ಗಾಂಧಿ ಅವರನ್ನ ಭಾರತ ಮತ್ತು ಜಗತ್ತು ಗುರುತಿಸುವುದು ಮಹಾತ್ಮ ಗಾಂಧೀಜಿ ಅಂತ. ಆ ಹೆಸರಲ್ಲಿ ಯೋಜನೆಗಳು ಇರಬೇಕಾದ್ರೆ ಈ ಗಾಂಧಿ ವಿರೋಧಿಗಳು ಬಾಪುವನ್ನ ತಂದು ಅದಕ್ಕೆ ಪೂಜ್ಯ ಬಾಪು ಅಂತ ಹೆಸರನ್ನ ಚುಟುಕುಗೊಳಿಸಿ ಹೆಸರು ಬದಲಾವಣೆ ಮಾಡೋದರ ಹಿಂದೆ ಖಂಡಿತವಾಗಿಯೂ ದುರುದ್ದೇಶ ಇದೆ. ಅದರ ಹಿಂದೆ ದುರುದ್ದೇಶ ಇದೆ ಹೊರತು ಸದುದ್ದೇಶ ಖಂಡಿತ ಇರಲಿಕ್ಕೆ ಇಲ್ಲ. ಗಾಂಧಿಯನ್ನ ಯಾವತ್ತೂ ಮಹಾತ್ಮ ಎಂದು ಒಪ್ಪಿಕೊಂಡವರಲ್ಲ ಈ ಕೇಸರಿ ಕೂಟದವರು. ಬಾಪು ಅಂತಾನು ಕರೆದವರಲ್ಲ ಇವರು. ಕಳೆದ 75 ವರ್ಷಗಳಲ್ಲಿ ಅವರು ಗಾಂಧೀಜಿಯನ್ನ ನಿಂದಿಸ್ತಾ ಬಂದವರು, ದೂಷಿಸ್ತಾ ಬಂದವರು, ಟೀಕೆ ಮಾಡ್ತಾ ಇದ್ದವರು. ಈಗ ಏಕಾಏಕಿ ಇವರಿಗೆ ಬಾಪು ಪೂಜ್ಯರಾಗ್ತಾರೆ ಅಂದ್ರೆ ಆ ಪೂಜ್ಯ ಬಾಪು ಮಹಾತ್ಮ ಗಾಂಧೀಜಿನ ಅಥವಾ ಬೇರೆ ಬಾಪುನ ಅನ್ನೋ ಸಂಶಯ ಕಾಡದೇ ಇರಲ್ಲ. ಮಹಾತ್ಮ ಗಾಂಧಿ ಎಂಬ ಹೆಸರು ಜಗತ್ ಪ್ರಸಿದ್ಧವಾದ ಹೆಸರು. ಅದನ್ನ ಪೂಜ್ಯ ಬಾಪು ಅಂತ ಮರುನಾಮಕರಣ ಮಾಡೋದು ಅಂದ್ರೆ ಅದು ರಾಷ್ಟ್ರಪಿತನ ಸ್ಥಾನಕ್ಕೆ ಹಾನಿ ಮಾಡಿದಂತಾಗತ್ತೆ. ಹಾಗಾಗಿ ಇವರು ಗಾಂಧೀಜಿಗೆ ಅಪಮಾನ ಮಾಡೋದಕ್ಕೋಸ್ಕರವೇ ಈ ರೀತಿ ಮಾಡ್ತಾ ಇದ್ದಾರೆ ಅಂತಾನೂ ಅನಿಸ್ಬಿಡುತ್ತೆ. ಕಳೆದ ಒಂದು ದಶಕದಲ್ಲಿ ಮೋದಿ ಸರ್ಕಾರ ಮತ್ತು BJP ಸರ್ಕಾರಗಳ ದೊಡ್ಡ ಸಾಧನೆ ಏನಂದ್ರೆ ಅದು ಹೆಸರು ಬದಲಾವಣೆ ಮಾಡಿರೋದು. ಮೊದಲಿಗೆ ಅವರು ಹಳೆ ಯೋಜನೆಗಳ ಹೆಸರು ಬದಲಾವಣೆ ಮಾಡ್ತಾರೆ, ಬಳಿಕ ಅದನ್ನ ತಮ್ಮ ಹೊಸ ಯೋಜನೆ ಎಂಬಂತೆ ಬಿಂಬಿಸ್ತಾ ಇದ್ದಾರೆ. ಯಾರದೋ ಮಗುವಿಗೆ ಇನ್ಯಾರೋ ಅಪ್ಪ ಆಗೋಕೆ ನೋಡ್ತಾರಲ್ಲ, ಆ ಥರ ಆಗಿದೆ ನಮ್ಮ ಮೋದಿ ಸರ್ಕಾರದ ಅವಸ್ಥೆ. ಅವರಾಗೆ ಯಾವ ಮಗುವನ್ನು ಹುಟ್ಟಿಸ್ತಾ ಇಲ್ಲ, ಆದ್ರೆ ಯಾರ್ಯಾರೋ ಹುಟ್ಟಿಸಿದ ಮಗುವಿಗೆ ಅಪ್ಪ ನಾವು ಅಂತ ಹೇಳ್ಕೊಂಡು ಓಡಾಡಕ್ಕೆ ಅವರು ಹಿಂಜರಿತಾ ಇಲ್ಲ.
ಅದು ಸರ್ಕಾರಿ ಯೋಜನೆಯಾಗ್ಲಿ, ನಿರ್ಮಾಣ ವ್ಯವಸ್ಥೆಗಳಾಗ್ಲಿ, ನಗರಗಳ ಹೆಸರಾಗ್ಲಿ, ರೈಲ್ವೆ ಇರಲಿ, ಎಲ್ಲ ಕಡೆಯೂ ಹೆಸರು ಬದಲಾವಣೆ ಮಾಡುವುದು ಅವರ ಫ್ಯಾಷನ್ ಆಗಿದೆ. ಬಳಿಕ ತಮ್ಮ ಯೋಜನೆಯಂತ ಪುಕ್ಸಟೆ ಪ್ರಚಾರನೂ ಪಡಿತಾ ಇದ್ದಾರೆ. ಅದಕ್ಕೆ ಬೇಕಾದಷ್ಟು ಉದಾಹರಣೆ ಕೂಡ ಇದೆ. ನಿರ್ಮಲ್ ಭಾರತ ಯೋಜನೆಯನ್ನ ಸ್ವಚ್ಛ ಭಾರತ ಮಿಷನ್ ಅಂತ ಚೇಂಜ್ ಮಾಡಿದರು. ನ್ಯಾಷನಲ್ ಮ್ಯಾನುಫ್ಯಾಕ್ಚರಿಂಗ್ ಪಾಲಿಸಿಯನ್ನ ಮೇಕ್ ಇನ್ ಇಂಡಿಯಾ ಅಂತ ಬದಲಾಯಿಸಿದ್ರು. ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಯಕ್ರಮವನ್ನ ಸ್ಕಿಲ್ ಇಂಡಿಯಾ ಅಂತ ಚೇಂಜ್ ಮಾಡಿದರು. BPL ಕಾರ್ಡ್ದಾರರಿಗೆ ಉಚಿತ LPG ಪೂರೈಸುವ ಯೋಜನೆಯನ್ನ ಉಜ್ವಲ್ ಅಂತ ಮರುನಾಮಕರಣ ಮಾಡಿದ್ರು. ರಾಷ್ಟ್ರೀಯ ಹೆಣ್ಮಕ್ಕಳ ದಿನವನ್ನ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಬದಲಾಯಿಸಿದ್ರು. ನ್ಯಾಷನಲ್ ಇ ಗವರ್ನೆನ್ಸ್ ಪ್ಲಾನ್ ಅನ್ನ ಡಿಜಿಟಲ್ ಇಂಡಿಯಾ ಅಂತ ಮರುನಾಮಕರಣ ಮಾಡಿದ್ರು. Basic saving bank deposit account ಯೋಜನೆಯನ್ನ ಜನ್ ಧನ್ ಯೋಜನೆ ಅಂತ ಮಾಡಿಟ್ರು. ಸ್ವಾವಲಂಬನ್ ಯೋಜನೆಯನ್ನ ಅಟಲ್ ಪೆನ್ಷನ್ ಅಂತ ಮಾಡಿದ್ರು. ನ್ಯಾಷನಲ್ ಆಪ್ಟಿಕಲ್ ಫೈಬರ್ ನೆಟ್ವರ್ಕ್ ಯೋಜನೆಯನ್ನ ಭಾರತ್ ನೆಟ್ ಅಂತ ಬದಲಾವಣೆ ಮಾಡಿದ್ರು. ರಾಜೀವ್ ವಸತಿ ಯೋಜನೆಯನ್ನ ಸರ್ದಾರ್ ಪಟೇಲ್ ವಸತಿ ಯೋಜನೆ ಅಂತ ಮರುನಾಮಕರಣ ಮಾಡಿದ್ರು. ಇಂದಿರಾ ಆವಾಸ್ ಯೋಜನೆಯನ್ನ ಪ್ರಧಾನಮಂತ್ರಿ ಗ್ರಾಮೀಣ ವಸತಿ ಯೋಜನೆ ಅಂತ ಬದಲಾಯಿಸ್ಬಿಟ್ರು. ಜನೌಷಧಿ ಸ್ಕೀಮ್ ಅನ್ನ ಪ್ರಧಾನಮಂತ್ರಿ ಜನೌಷಧಿ ಅಂತ ಬದಲಾಯಿಸಿದ್ರು. ಆಮ್ ಆದ್ಮಿ ಭೀಮಾ ಯೋಜನೆಯನ್ನ ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಅಂತ ಬದಲಾಯಿಸಿದ್ರು. ಹೀಗೆ ಪಟ್ಟಿ ಮಾಡ್ತಾ ಹೋದ್ರೆ ತುಂಬಾ ದೊಡ್ಡದಿದೆ. ಮೋದಿ ಸರ್ಕಾರ ಇಷ್ಟೊಂದು ಯೋಜನೆಗಳ ಹೆಸರನ್ನ ಬದಲಾಯಿಸಿ ಅದನ್ನ ತನ್ನದು ಎಂಬಂತೆ ಬಿಂಬಿಸ್ತಾ ಇದೆ. ಈಗ Make in India, Swachh Bharat, Skill India, Janaushadhi, Ujjwala, Jan Dhan ಮುಂತಾದ ಯೋಜನೆಗಳು ಮೋದಿ ಯೋಜನೆಗಳು ಅಂತ ಅನುಕರಿಸಿಕೊಳ್ತಾ ಇದೆ. ಇದೊಂಥರ ಹಗಲು ದರೋಡೆ ಮಾಡಿದಂತೆ ಇದೆ. ಈಗ ಮನಮೋಹನ್ ಸಿಂಗ್ ಸರ್ಕಾರದ ಮಹತ್ವದ ಯೋಜನೆಯಾದ ನರೇಗಾ ಯೋಜನೆಯ ಹೆಸರು ಬದಲಾವಣೆಗೆ ಮೋದಿ ಸರ್ಕಾರ ಮುಂದಾಗಿದೆ. ಮನಮೋಹನ್ ಸಿಂಗ್ ಸರ್ಕಾರದ ನರೇಗಾ ಯೋಜನೆಯ ಕತ್ತು ಹಿಸುಕಲು ನೋಡಿದವರು ಅದು ಸಾಧ್ಯ ಆಗದೇ ಇದ್ದಾಗ ಅದರ ಹೆಸರು ಬದಲಾವಣೆಗೆ ಕೈ ಹಾಕಿದ್ದಾರೆ. ಪರಿಷ್ಕರಣೆ ಮಾಡುವ ಸೋಗಿನಲ್ಲಿ ಜನಪ್ರಿಯ ಯೋಜನೆಗೆ ಹೊಸ ಹೆಸರಿಟ್ಟು ಅದನ್ನ ಮೋದಿ ಸರ್ಕಾರದ ಯೋಜನೆ ಎಂಬಂತೆ ಬಿಂಬಿಸಲು ಹೊರಟಿದ್ದಾರೆ. ಅದರ ಜೊತೆಗೆ ಗಾಂಧಿ ಎಂಬ ಹೆಸರನ್ನು ಅಳಿಸಿ ಹಾಕಲು ಮುಂದಾಗಿದ್ದಾರೆ. ಈ ಷಡ್ಯಂತ್ರವನ್ನೆಲ್ಲ ನಾವೆಲ್ಲ ಅರಿತುಕೊಳ್ಬೇಕಾಗಿದೆ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.